ಸರಿ ಇದೆ.
ಏಯ್, ಸುಮ್ಮನಿರು. ಏಯ್, ಯಾರು ಅವರು?
ಏ ಇದೆಲ್ಲ ಯೂತ್ ಕಾಂಗ್ರೆಸ್ನವ್ರು ಸ್ವಲ್ಪ ಸುಮ್ಮನೆ ಇರಿ.
ಡಿಕೆ
ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ, ದಯವಿಟ್ಟು ಇಷ್ಟ ತನಕ ಹಂಗಿರಿ. ನೀವು ಯಾರು ಕೂಗ್ತಾ ಇದ್ದೀರ ನಂಗೆ ಗೊತ್ತು, ಸುಮ್ಮನೆ ಇರಿ ಎಲ್ಲ, ಸ್ವಲ್ಪ ಸೈಲೆಂಟಾಗಿ ಕೇಳಿ. ಈಗ ಸೈಲೆಂಟಾಗಿ ಕೇಳಿ. ಓಕೆ. ಏ ಸೈಲೆಂಟಾಗಿ ಮುಖ್ಯಮಂತ್ರಿಗಳು ಕೇಳಿ.
ACC. ಏಯ್, ಸುಮ್ಮನಿರಪ್ಪ, ಸಾಕು.
ಸುಮ್ಮನೆ. ಏ ಸ್ವಲ್ಪ ಹೊತ್ತು ಕೇಳ್ರಪ್ಪ, ನೀವು ಸ್ಪೀಚ್ ಕೇಳಿ ಸ್ವಲ್ಪ.
ಸರಿ ಇದೆ.
ಏಯ್, ಸುಮ್ಮನಿರು. ಏಯ್, ಯಾರು ಅವರು?
ಏ ಇದೆಲ್ಲ ಯೂತ್ ಕಾಂಗ್ರೆಸ್ನವ್ರು ಸ್ವಲ್ಪ ಸುಮ್ಮನೆ ಇರಿ.
ಡಿಕೆ
ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ, ದಯವಿಟ್ಟು ಇಷ್ಟ ತನಕ ಇದಾರಲ್ಲ ಹಂಗಿರಿ. ನೀವು ಯಾರು ಕೂಗ್ತಾ ಇದ್ದೀರ ನಂಗೆ ಗೊತ್ತು, ಸುಮ್ಮನೆ ಇರಿ ಎಲ್ಲ, ಸ್ವಲ್ಪ ಸೈಲೆಂಟಾಗಿ ಕೇಳಿ. ಈಗ ಸೈಲೆಂಟಾಗಿ ಕೇಳಿ. ಓಕೆ. ಏ ಸೈಲೆಂಟಾಗಿ ಮುಖ್ಯಮಂತ್ರಿಗಳು ಕೇಳಿ.
ACC. ಏಯ್, ಸುಮ್ಮನಿರಪ್ಪ, ಸಾಕು.
ಸುಮ್ಮನೆ. ಏ ಸ್ವಲ್ಪ ಹೊತ್ತು ಕೇಳ್ರಪ್ಪ, ನೀವು ಸ್ಪೀಚ್ ಕೇಳಿ ಸ್ವಲ್ಪ.